ಯಾಕಂದ್ರ ಮೊದಲ ಕಾರುಣಿ ಕರಿ ಅದ ನೋಡ್ರಿ ಇದು.
ಹಾ, ಇವತ್ತು ಕರಿ ಕರಿ ಹರದ ಬಿಡುದು ಇವತ್ತ.
ಕರಿ ಕರಿ ಹರದ ಬಿಡುದತ್ತಿಂದ ಗಂಡ ಹಾಡೋರ್ದು. ಅದಕ್ಕೆ ತಮ್ಮ ಹೇಳತ್ತೇರಿ ಮತ್ತ.
ಹಾ ಹಾ ಹಾ, ಕೂಟ ಕೂಡದೆ ಯಾರಿಗೆ ಬಸರ ಆಗಿದೆ, ಹೆಂಗಾಗಿದೆ ಅಂತ ಕೇಳತಾನ. ಬಹಳ ಮಂದಿ ಹಡದಾರ.
ಮತ್ತ ತಮ್ಮ ಏ ಅಕ್ಕ ನಾಗಮ್ಮ, ಬರೇ ಒಂದು ಅನ್ನದ ಪ್ರಸಾದ ಅಗಲ ಉಂಡದಕ್ಕಾಗಿ ಚನ್ನ ಬಸವಣ್ಣ ಜನ್ಮ ತಾಳೆ ಬಂದ.
ನಿಮ್ಮ ಬಸವನಪ್ಪ ಹುಟ್ಟ್ಯಾನ. ಹಾ ಹಾ
ಅಲ್ಲಿ ಅವರೇ ಗಂಡಿದ್ದೇನು?
ಅಲ್ಲಿ ಗಾಂಧಿಯಲ್ಲಿ ಹೋಗಿದ್ರಿ ನೀವು?
ಬೀಬಿ ಮೇರಿಯಮ್ಮ ಬರೇ ಮಣ್ಣಿನ ಧೂಳದಿಂದ ಇಬ್ಬರು ಪೈಗಂಬರನ್ನ ತಯಾರು ಮಾಡಿಟ್ಟಳ.
ಹಾ, ಏನ್ ಮಾಡಿ
ಅಲ್ಲಿ ಅವರೇ ಗಂಡಿದ್ದೇನು?
ಅಲ್ಲಿ ಗಾಂಧಿದ್ದೆ ನೀನು?
ಮತ್ತ ನನ್ನ ತಾಯಿ ಆದಿಶಕ್ತಿ ತನ್ನ ಶರೀರ ಒಳಗಿನ ಮಣ್ಣು ತೆಗೆದ ಮಂಗಳಮೂರ್ತಿನ ಮಾಡಿದಳು. ಅವಾಗ ನಿಮ್ಮ ಅಪ್ಪ ಭೋಗ ಕೊಡ್ಲಾಕಿದ್ದೇನು?
ಅಲ್ಲಿ ಸುಡಗಾಡಕ್ ಹೋಗಿದ್ದೀವ್ರಪ್ಪ.
ತಿರುಗಾಡ್ಕೋತ ಹೋಗಿದ್ಯೋ, ನಿನ್ನ ನೆಲೆ ನಿಲಗಿದ್ದಿದ್ದಿಲ್ಲ.
ನೀ ಹೇಳ.
ನೀ ಹೇಳ,
ಹಾ ಹಾ, ನಿಮ್ಮ ಗಂಡಿನಿಂದ ನೀವ ಕೂಡಿ ತಯಾರು ಮಾಡ್ಯಾರ, ನೀ ಹೇಳ.
ಅದು ಹೆಂಗ?
ಹೆಂಗ?
ಹೆಣ್ಣಿನ ಸನಿ ಬರಂಗಿಲ್ಲ. 9 ತಿಂಗಳು 9 ದಿವಸ 9 ತಿಂಗಳು ಅದೇನೋ ತನ್ನ ಗರ್ಭದೊಳಗೆ ಇಟ್ಟುಕೊಂಡ ತೆಗೆದಿರ್ಬೇಕಮ್ಮ.
ಹಾ, ಇವ್ರು ದೋತ್ರ ಬಂದ ಸೀರೆಗೆ ಟಚ್ ಆಗಿರಬಾರ್ದು.
ಆಗಲದನ ಮಕ್ಕಳಾಗಿರ್ಬೇಕು.
ಹ್ಞೂ ಹಾ
ಅಂದ್ರ ನಿಂದ ಏನ್ರಿ ಆಟ ಬೆಳೀತದೋ ತಮ್ಮ.
ಹಾ ಹಾ
ಅದ್ಯಾಕಾದಿತ್ತ ಗುಳು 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 ಕುಬಿಸಿನ ಸನಿ ಬಾಂದಿ ಲತ್ತಿ ತಿಂದೆ.
ಹಾ ಬಂದಾನ ಬಂದಾನ ಇಲ್ಲಿ ಗುಡುಗುಡು ಐತತ್ತ.
ಹಾ, ಅಲ್ಲಿ ಗುಳು ಗುಳು ಐತ ತೊಳೆ ಹಚ್ಚಿದ್ರಿ. ಓ ಎಂಟ್ರದಾರ, ನೀ ಎಲ್ಲಿದ್ ಬಂದದೇವ ನೀನ? ಪರದೇಶಿ ನಾಡಾಗಿಲ್ಲ ಹೇಸಿ ತಮ್ಮ.
ಹಾ, ಹರದೇಶಿ ಹಾ ಹಾ ಹಾ, ಕೇಳತ್ತಾನ್ರಲ್ಲ.
ಹ್ಞೂ, ಇನ್ ನಮಸ್ಕಾರ. ನಮಸ್ಕಾರ ಅಂದ್ರ ಹಣಿ ಒಳಗ ರುದ್ರದಾನ, ಹೊಂಕಳೊಳಗ ಬ್ರಹ್ಮದಾನ, ಪಾದ ಒಳಗ ವಿಷ್ಣುದಾನ, ಇವು ನಾನು ಎಲ್ಲ ಪರಮಾತ್ಮ ಒಳಗ ಗಂಡ ದೇವ್ರಿಗೆ ಮುಟ್ಟ್ಯಾವು.
ಹಾ ಹಾ
ತಮ್ಮ ನಮಸ್ಕಾರ ಒಳಗ ಎಲ್ಲ ನಿನಗ ಮುಟ್ಟ್ಯಾವಂದಿ. ಒಂದು ಜಾಗನ್ಯಾಗ ನಿನ್ನ ನಮಸ್ಕಾರ ಸಮೇತ ಮೆಟ್ಟಿ ಹೆಚ್ಚಿ ಬಿಟ್ಟಕ್ಕೆದನ್ನೆ.
ಹಾ, ಹೆಂಗ?
ಯಾವ ಕಲ್ಯಾಣದೊಳಗ ಹರಳಯ್ಯ ಹಾದು ನಡೆದಿದ್ದ ಬಸವಣ್ಣಪ್ಪ ಇದರಿಗೆ ಬರ್ತಿದ್ದ.
ಹಾ, ಏನಾತ ಅವಾಗ?
ಹರಳಯ್ಯನವರ ಬಸವಣ್ಣಪ್ಪ ನೋಡಿದ ತಕ್ಷಣ ಒಂದು ಮಾತು ಹೇಳಿದ್ರು, ಶರಣ್ರೀ ಅಪ್ಪ.
ಏನಾತ? ಹಾ ಹಾ
ಅವಾಗ ಬಸವಣ್ಣಪ್ಪ ಒಂದು ಮಾತಂದ, ಶರಣು ಶರಣಾರ್ಥಿ ಹರಳಯ್ಯ, ಶರಣು ಶರಣಾರ್ಥಿ ಅಂದ.
ಹೌದೌದ್ರಿ.
ಹರಳಯ್ಯನವ್ರಿಗೆ ಹಾದಿ ಸಮಸಲಿಲ್ಲ. ಮನ್ಯಾಗ ಬಂದ ಕೌಂದಿ ಹೊಚ್ಕೊಂಡು ಮನ್ಕೊಂಡ್ರು.
ಹಾ ಹಾ, ಏನಾತ ಅವಾಗ?
ಇವ್ರಂದ್ರು ನಾ ಬರೇ ಶರಣ್ರಿ ಅಪ್ಪ ಅಂದನಿ, ಇವ ನನಗ ಶರಣು ಶರಣಾರ್ಥಿ ಹರಳಯ್ಯ ಅಂದಾನೆ.
ಹಾ
ಎರಡು ನಮಸ್ಕಾರ ಮಾಡ್ಯ ನನಗ.
ಹೌದೌದ್ರಿ.
ನಾ ಹೆಂಗ ಮುಟ್ಟಿಸ್ಲಿ ಇವ್ ನಮಸ್ಕಾರ ಅಂತ ಹೇಳಿ ಚಿಂತಿ ಬಿತ್ತ ಹರಳಯ್ಯನವ್ರಿಗೆ.
ಏನ್ ಮಾಡ್ತಾನ ಹರಯ್ಯನವ್ರ?
ಮನ್ಯಾಗ ಕೌಂದಿ ಹೊಚ್ಕೊಂಡು ಮನ್ಕೊಂಡ ಕಲ್ಯಾಣಮ್ಮ ಕೇಳ್ತಾಳ, ಅಲ್ರಿ ದಿನನಿತ್ಯ ನಕ್ಕೋತ ಕೆಲ್ಕೋತೀರ ಅವ್ರು ನೀವು, ಆ ಹಿಂದೇನಾಗ್ಯದ ಮನ್ಯಾಗ ಕೌಂದಿ ಹೊಚ್ಕೊಂಡು ಮನ್ಕೊಳ್ಳಾಕ ನಿಮ್ಗತ ಕೇಳು.
ಹಾ ಹಾ, ಏನತ? ಹಾ ಹಾ, ಏನಾತ ಅವಾಗ?
ಅವಾಗ ಹೇಳ್ದ, ನಾನು ಬಸವಣ್ಣಪ್ಪಗ ಶರಣ್ರಿಯಪ್ಪ ಅಂದೇನಿ, ಅವ ನನಗ ಶರಣು ಶರಣಾರ್ಥಿ ಹರಳಯ್ಯ ಎರಡು ನಮಸ್ಕಾರ ಮಾಡಿ ನಾ ಹೆಂಗ ಮುಟ್ಟಿಸ್ಲಿ ಅಂದ.
ಏನತ? ಹಾ ಹಾ ಹೌದೌದ್ರಿ.
ಅವಾಗ ಹೇಳ್ತಾಳ, ಇದೇನು ದೊಡ್ಡದಾಗದ ರೀ, ನನ್ನ ಮಾತು ಕೇಳಲ್ಲ ಮುಟ್ಟುತ್ತಾವ ನಮಸ್ಕಾರ ಅಂದಳಕಿ.
ಹಾ ಹಾ
ಏನ ಹೇಳ್ತಿ ಹೇಳ, ನಿನ್ನ ಮಾತು ಕೇಳಿದ್ರೆ ನಮಗೆ ಮುಟ್ಟುತ್ತಿದ್ದು ಅಂದ್ರೆ ಅದಕ್ಕೇನ ಸಂಬಂಧ ಹೇಳಂದ.
ಹಾ, ಏನತ ಅವಾಗ?
ಅವಾಗ ಹೇಳ್ತಾಳು, ನಿಮ್ಮ ಬಲಗಾಲ ತೊಡಿಯ ತೊಗಲ ತೆಗೆದು ಒಂದು ಪಾದರಕ್ಷೆ ಮಾಡಿ, ನನ್ನ ಎಡಗಾಲ ತೊಡಿಯ ತೊಗಲ ತೆಗೆದು ಒಂದು ಪಾದರಕ್ಷೆ ಮಾಡಿ ಕೊಡ್ತೀನಿ.
ಏನತ? ಹಾ ಹಾ
ನೀವು ಎರಡು ಪಾದರಕ್ಷೆ ಹೋದ ಬಸವಣ್ಣಪ್ಪಗೆ ಮೆಟ್ಟೊಗಲ ಕೊಡ್ರಿ.
ಹೌದೌದ್ರಿ.
ನಾ ಹೇಳ್ದಾಗ ನನ್ನ ಮಾತು ಕೇಳ್ರಿ ಅಂದ್ರೆ ನಮಸ್ಕಾರ ಮುಟ್ಟುತ್ತಾಪತ್ತಿದೆ ಹೊರಗಂದಾಗ.
ಹಾ, ಅವಾಗ
ಅವಾಗ ಇವರ ಹರಳೈ ಹಾಸಿಗೆ ಬಿಟ್ಕೊಂಡು ಕಿತ್ಕೊಂಡು ಎದ್ದ ನೋಡ ಜಾಡಿಸ್ಕೊಂಡ.
ಜಾರ್ಸೊಂದ್ ಎದ್ದಾನ ಅವಾಗ ಇವ್ರು ಹರಳೆ.
ಮತ್ತೆ ನಿಮ್ಮ ಗಂಡ ದೇವ್ರ ದೊಡ್ಡ ಇದ್ದಂದ್ರ ಅವ್ನ್ಗೆ ಯಾಕೆ ಬೋಧ ಕೊಡ್ಲಿಲ್ಲ ಅಲ್ಲಿ ಹೋಗಿ?
ಹಾ ಹಾ, ತಯಾರು ಮಾಡ್ಬೇಕಲ್ಲ ನೀವ.
ಇವ ಇವನು ಮಾಡ್ತಾನ್ರಲ್ಲೇ.
ಎಲ್ಲಿ?
ಸಣ್ಣ ಸಣ್ಣ ಎರಡು ಬದ್ನಿಕಾಯಿ.
ಹಾ, ಅಲ್ಲೇ ಇವ್ ಬದ್ನಿಕಾಯಿನ ತಯಾರು ಮಾಡವ.
ಏ, ನನ್ನ ಬೋಧನ ಇಲ್ಲದ ನಿಮ್ಮ ಅಪ್ಪಗೆ ಹುಲ್ಲಿನ ಕಡ್ಡಿ ಒಂದು ಹುಲ್ಲು ಕಡ್ಡಿ ಅಳಗ್ಯಾಡ್ಸೋ ತಾಕತ್ತಾಗಿಲ್ಲ.
ಏನಿಲ್ಲ.
ಮತ್ತೊಂದು ಮಾತಂದಿ.
ಏನಂದಾನು?
84 ಲಕ್ಷ ಜೀವರಾಶಿ ಎಲ್ಲ ಅನ್ನ ಹಾಕ್ತಾನ ನನ್ನ ಪರಮಾತ್ಮ ಅಂದಿ.
ಪರಮಾತ್ಮ ಅಂತ ಹೇಳ್ತಿ.
84 ಲಕ್ಷ ಜೀವರಾಶಿ ಎಲ್ಲ ಅನ್ನ ಹಾಕು ನಿನ್ನ ಪರಮಾತ್ಮ ಹೋಗೊಮ್ಮೆ ನಾ ಅನ್ನ ಹಾಕೇನೆ.
ಹಾ ಹಾ, ಹೆಂಗ?
ತಳದಾಗ ನಿಮ್ಮ ಅಪ್ಪಗ ಅನ್ನ ಹಾಕಿ ಹೊಟ್ಟೆ ತುಂಬಿಸಿದ ಮಗಳು ನಾ ಅದಾನೆ.
ಹೆಂಗ್ರಿ?
84 ಲಕ್ಷ ಜೀವರಾಶಿ ಎಲ್ಲ ಅನ್ನ ಹಾಕು ಪರಮಾತ್ಮ.
ಹಾ ಹಾ.
ಕೈಯಾಗ ಬ್ರಹ್ಮ ಕಪಾಲಿ ಇಟ್ಕೊಂಡು ಜಡಿ ಬಿಟ್ಕೊಂಡು ತಿರುಲಾಕತ್ತಿದ್ದ 3 ವರ್ಷ ಜಗ ಸುತ್ತುವರದ.
ಏನಾತ ಅವಾಗ?
ಇವನು ಬ್ರಹ್ಮ ಕಪಾಲಿ ಬರಿಯಾಗಿದ್ದಿಲ್ಲ, ಹೊಟ್ಟಿಗೆ ಅನ್ನ ಯಾರು ನೀಡಿದ್ದಿಲ್ಲ, ಇವನು ಹೊಟ್ಟೆ ತುಂಬಿದ್ದಿಲ್ಲ.
ಹೌದೌದ್ರಿ.
ನನ್ನ ತಾಯಿ ಅನ್ನಪೂರ್ಣೇಶ್ವರಿ ಮನೆಗೆ ಹೋದ.
ಏನಾತ ಅವಾಗ?
ಭಿಕ್ಷಾಂದೇಹಿ ತಾಯಿ ಅಂತ ಯಾವಾಗ ಹೊರಗ ಅಂಗಳಾಗ ನಿತ್ತ, ಬರೇ ಒಂದು ಮುಟ್ಟಿಗೆ ಅನ್ನ ತಗೊಂಡು ಯಾವಾಗ ನೀಡ್ಯಾಳ ನೋಡಿ ಇವ್ರ ಅಪ್ಪಗ.
ಹಾ ಹಾ. ಏನಾಗ್ಯದ?
ಹೊಟ್ಟೆ ತುಂಬ ಉಂಡ ಜಟ ಜಾಡಿಸಿ ನಿತ್ತ.
ಹಾ ಹಾ.
ತಾಯಿ ಅನ್ನಪೂರ್ಣೇಶ್ವರಿ, ನಿನ್ನ ತ್ಯಾಕ ಬಂದ ಬಳಕ ನಾನು ಹೊಟ್ಟೆ ತುಂಬ್ಯದಂದ್ರ ಜಗದಾಗ ಅನ್ನಪೂರ್ಣೇಶ್ವರಿ ಆಗಿ ಮೇರಿ ನೀನು.
ಹಾ ಹಾ. ಹಾ ಹಾ.
ನಿನ್ನ ಮನೆಗೆ ಬಂದವ್ರಿಗೆ ಅನ್ನ ಕಮ್ಮಿ ಬೀಳಬಾರ್ದು ಅಂತ ಹೇಳಿ ವರ ಕೊಟ್ಟ ಹಿಂದಕ್ಕೆ ಸರದಿ.
ಹೌದೌದು.
ನಿಮ್ಮ ಗಂಡ ದೇವ್ರೇನು ಸತ್ತಿದ್ದೋನೇ?
ಎಲ್ಲಿ ಹೋಗಿದ್ದು ನಿಮ್ಮ ಗಂಡ ದೇವ್ರೆಲ್ಲ?
ತಟಕ ತಟಕ ಬಿದ್ದಿತ್ತು.
ಯಾನದ ನಿನಗೆ ಗೊತ್ತಿಲ್ಲ.
ತಮ್ಮ, ಯಾಕಂದ್ರ ನೀ ಯಾವ ಲೆಕ್ಕಲೆ ಕೇಳತಿ ಅದ ಲೆಕ್ಕ ಅಲ್ಲೇ ಮಾತು ಮುರಿಲೈತಿ ನೀನು.
ಹಾ ಹಾ ಹಾ. ಏವ್ ನಿಮಗ್ ಹೇಳ್ತಾನವ, ನಿಮ್ಮ ಗಡಿಗೆ ಸುಟ್ಟಿಲ್ಲತ್ತ ಇನ್ನ.
ಏ ಹುಚ್ಚ ಪ್ಯಾಲಿ,
ಡಗ್ ಡಗ್ ಅನ್ಲತ್ತೈತಿ ನಿಮ್ಮ ಗಡಿಗೆ.
ಗಡಿಗೆ ನಡಿಗೆ ಉಂಡದ ಜಗವೆಲ್ಲ ಹುಡುಗ ನೀ ನೋಡಿಲ್ಲ.
ಹಾ, ಇವ ಬ್ರಹ್ಮಕುಮಾರ್ ಗಡಿಗೆ ತಯಾರು ಮಾಡ್ಬೇಕಾದ್ರ ಮನ್ನರ ಎಲ್ಲಿ ತಂದ?
ಏ, ಬ್ರಹ್ಮ ಕುಂಬಾರ ಗಡಿಗೆ ತಯಾರು ಮಾಡ್ಯಾನ ಅಂದಿ.
ಹಾ, ಹೇಳ್ತಾನು.
ಮಣ್ಣ ಎಲ್ಲಿ ಓದಿ?
ಮಣ್ಣೆಲ್ಲ ತಯಾರು ಮಾಡ್ಯಾನ.
ನನ್ನ ಕಡೆ ಡೊಗತ ಸಲಾಮ್ ಹೊಡ್ಕೋತ ಬಂದಿದ್ದಿ, ನನ್ನ ಕಡೆ ಮಣ್ಣು ಒಯ್ಲಕ್ಕ.
ಹಾ ಹಾ.
ನಾ ಮಣ್ಣು ಕೊಟ್ಟಾಗ ಗಡಿಗೆ ತಯಾರಾತು, ನಿನ್ನಂತದೊಂದು ಗೊಂಬಿನೂ ತಯಾರಾಗ್ಯದ ತಮ್ಮ.
ಅವಾಗ ಖಾನ ಖಾನ ಅನ್ಲಾಕ ಐತದ.
ಅವಾಗ ಕಾಣ ಕಾಣ ಇರ್ಲಿಕ್ಕ ನಿಂದು ಡಣ್ಣ ಡಣ್ಣ ಇತ್ತು.
ನಿಂದು ಡಗ್ ಡಗ್ ಐತ, ಮಣ್ಣಿಲ್ಲ ಅಲ್ಲಿ ಏನ್ ಮಾಡ್ತಾ ತಯಾರ?
ಮಣ್ಣು ಇರ್ಲಿಕ್ಕ ನೀ ಏನ್ ಮಾಡ್ತಿದ್ಯೋ? ಮಣ್ಣು ಭೂಮಿ ತಾಯಿ ಭುವನೇಶ್ವರಿ ನಾನು.
ಹಾ ಹಾ.
ಭೂಮಿ ತಾಯಿ ಅವತಾರ ನನ್ನ. ನಾ ಮಣ್ಣು ಕೊಟ್ಟಾಗ ಗೊಂಬೆ ತಯಾರಾತ, ನಾ ಮಣ್ಣು ಕೊಟ್ಟಾಗ ಗಡಿಗೆ ತಯಾರಾತ.
ಹೋ, ಹಾ.
ಅದಕ್ಕೆ ಹೇಳ್ಯಾರು, ಹುಡುಗಿ ಗಡಿಗೆ ಯಾರು ಬಿಟ್ಟೇ ಇಲ್ಲ, ಗಡಿಗೆ ಬಿಟ್ಟ ಯಾವ ಹುಟ್ಟೇ ಇಲ್ಲ.
ಏನತ್ತ? ಗಡಿಗೆ ನನಗೆ ಉಂಡದ ಜಗವೆಲ್ಲ.
ಹುಡುಗ ನೀ ನೋಡಿಲ್ಲ.
ಹುಡುಗ ನೀ ನೋಡಿಲ್ಲ.
ಹುಡುಗಿ ಗಡಿಗೆ ಯಾರು ಬಿಟ್ಟೇ ಇಲ್ಲ, ಗಡಿಗೆ ಬಿಟ್ಟ ಯಾವ ಹುಟ್ಟೇ ಇಲ್ಲ.
ಹುಟ್ಟೇ ಇಲ್ಲ.
ಗಡಿಗೆ ಇಲ್ಲದ ಅಡಿಗೆ ಸುಟ್ಟೇ ಇಲ್ಲ, ಗಡಿಗೆ ಇಲ್ಲದ ಅಡಿಗೆ ಹೊರಗ ಹೊಂಟಿಲ್ಲ.
ಹೊರಗೆ ಹೊಂಟಿಲ್ಲ.
ಗಡಿಗೆ ಬೇಕನೋ? ಏ, 84 ಲಕ್ಷ ಜೀವರಾಶಿಗೆಲ್ಲ ಗಡಿಗೆ ಬೇಕ.
ಈ 84 ಲಕ್ಷ ಜೀವರಾಶಿ ಹುಟ್ಟಬೇಕಾದ್ರ ಗಡಿಗೆ ಬೇಕ.
ಗಡಿಗಿದ್ದಾಗ ನಾ ಆಯ್ತು ಹೊರಗೆ ಬೀಳ್ತದ ನೋಡ್ರಿ ಅದು ಹುಡುಗ.
ನೀವೆಲ್ಲಿ ಗಡಿಗೆಲ್ಲ ಕೆಬ್ಬನ್ ಬುಟ್ಟಿ ಅಂತ ಬಿದ್ದಾರ್ಯಾ?
ಏನ ಮುಗುಲ ಅಂದ್ ಬಿದ್ರು ಕಪ್ಪಿಗತ್ಲೆ ರಪ್ಪಕತ್ತ ತೆಳಗ.
ಹಾ ಹಾ.
ತಮ್ಮ, ಮತ್ತೇನ ನಮಸ್ಕಾರ ಸುದ್ದಿ.
ಹಾ. ಹಾ, ಹೆಂಗ್ ಹೇಳತ್ತಾನ್ರಿ?
ನಾವ ಇವ್ರ ನಮಸ್ಕಾರ ಹಿಂಗ ಮಾಡ್ಯಾರತ್ರಿ, ನಮ್ಮ ನಮಸ್ಕಾರ ಕೊಳ್ಳ ಹೆಣ್ಮಕ್ಳು ಕೊಳ್ಳಿ ಕೊಳ್ಳ ಹಾಕೋತಾರಲ್ರಿ.
ಹೋ, ಹೆಣ್ಮಕ್ಳು ಕೋಳಿ ಕೋಳಿ ಹಾಕೋತಾರು.
ಹೆಣ್ಮಕ್ಳ ಕೊಳ್ಳಿಗೆ ಕೊಳ್ಳಿಗೆ ಹಾಕೋತಾರ.
ಹಾ ಹಾ.
ನಿಮ್ಮಲ್ಲಿ ಜಾತ್ರಿ ಒಳಗೆ ಹೆಣ್ಮಕ್ಳನ್ನ ಕರೆಸಿರ್ತಾರು.
ಹಾ ಹಾ.
ಕೊಳ್ಳಿಗೆ ಕೊಳ್ಳ ಹಾಕೋತೀರಿ.
ಹಾ ಹಾ.
ಆ ನಮಸ್ಕಾರ ಎಲ್ಲಿ ಮುಟ್ಟುತ್ತದ?
ಹಾ ಹಾ.
ಆ ನಮಸ್ಕಾರ ಎಲ್ಲಿ ಮುಟ್ತೈತೆ ಅಂತ ಕೇಳ್ತಾರ ಅವ್ರು.
ಏನತಾನು?
ಕೊಳ್ಳಿಗೆ ಕೊಳ್ಳ ಹಾಕೋತೀರಿ, ನಿಮ್ಮ ನಮಸ್ಕಾರ ಎಲ್ಲಿ ಮುಟ್ತಾವ? ಪ್ರಥಮದೊಳಗ ಯಾರು ಮಾಡ್ಯಾರ ಇದು ನಮಸ್ಕಾರ ಅಂತ ಕೇಳ್ತಾರ.
ಹಾ ಹಾ.
ತಮ್ಮ ಪ್ರಥಮದೊಳಗ ಕೊಳ್ಳಿಗೆ ಕೊಳ್ಳ ಎಡಬಲ ಹಾಕೊಳ್ಳೋದು ನಾವು ಹೆಣ್ಮಕ್ಳು ಮಾಡಿಲ್ಲ.
ಹೋ, ಹೆಂಗ್ರಿ?
ತ್ರೇತಾಯುಗದಾಗ ನಿಂದ ರಾಮನ ಅವತಾರ ಇತ್ತು.
ಹಾ, ಏನಾತ ಅವಾಗ?
ರಾಮನ ನೋಡಿದ ತಕ್ಷಣ ಹನುಮಂತಗ ಬಹಳ ಹೌಸಾತು.
ಏ ಹೌಸಾದ.
ಹನುಮಂತಗ ಬಹಳ ಹೌಸಾತು. ಹನುಮಂತ ಎದ್ದು ರಾಮಗೊಂದು ಮಾತಂದ.
ಏನತಾನು?
ಅಲ್ರಿ ರಾಮದೇವ, ನಿಮ್ಮನ್ನ ನೋಡ್ಬೇಕತ್ತ ಎಷ್ಟೋ ದಿವಸ ನನ್ನ ಕಣ್ಣ ಹಾತೋರ್ಲಕತ್ತಿದ್ದು ಭಗವಂತ.
ಹಾ ಹಾ. ಹೌದೌದ್ರಿ.
ನೀನ ನನ್ನ ರಾಮ, ನಿನ್ನ ಭಕ್ತನ ಹನುಮಂತ ಅಂತ ಹೇಳಿ ರಾಮನ ನೋಡಿದ ತಕ್ಷಣ ಹನುಮಂತ ಎದ್ದ ಎಡಬಲ ಕೊಳ್ಳೆಗೆ ಬಿದ್ದ ಎಡಬಲ ತಗೊಂಡು ನಾನು ನಿಮ್ಮ ನಮಸ್ಕಾರ ಎಲ್ಲಿ ಮುಟ್ಟ್ಯಾವ ಒಳಗ ಅದನ್ನ ನಾ ಕೇಳ್ತಾನೆ ಈಗ.
ಹಾ ಹಾ. ಹಾ ಹಾ, ಬೇಕಲ್ಲ.
ನಮ್ಮ ಹೆಣ್ಮಕ್ಳು ತಗೊಂಡಿಲ್ಲಪ್ಪ ತಳದಾಗಿದ್ದನ್ನ ಎಡಬಲ ನಿಮ್ಮ ಗಂಡ ಮಕ್ಳು ತಗೊಂಡು ಬಿಟ್ಟಾರ ತ್ರೇತಾಯುಗದಾಗ.
ಹೌದ್ ಹೌದ್ರಿ.
ತ್ರೇತಾ ತ್ರೇತಾ ದ್ವಾಪಾರ ಬಂದ ಸದ್ದ ನಡೆದ ಕಲಿಯುಗ ಒಂದ್ ಎರಡು ಪಟ್ಟ ಯುಗದ ಅಚ್ಚಿ ಕಡೆ ತೆಗೆದ ಕೇಳತ್ತೆ ನಿನಗ.
ಹಾ ಹಾ, ನೀ ಎಲ್ಲ ಹೇಳಿದೆ ನಮಸ್ಕಾರ ಕರೆ ಎಲ್ಲ ಇಲ್ಲೇ ಬಂದು ಅವ.
ಹಣಿ ಒಳಗ ರುದ್ರ, ಹೊಂಕಳೊಳಗ ಬ್ರಹ್ಮ, ಪಾದೊಳಗ ವಿಷ್ಣು, ಎಲ್ಲ ನನ್ನ ಶರೀರ ಒಳಗ ಬತ್ತು. ಶರೀರ ಬಿಟ್ಟು ಏನ್ರಿ ಕಡ್ಯಾಕಾಗ್ಯದನ?
ಶರೀರ ಬಿಟ್ಟು ಹೇಳನಿ.
ರಕ್ತನಂದ, ಮಾಂಸನಂದ, ಚರ್ಮನಂದ, ರೋಮನಂದ, ಕಣ್ಣಿ ಕಾಣುವಂತ ಶೃಂಗಾರ ಮೊದಲು ಮಾಡಿ ನಂದದ.
ಇದು ಎಲ್ಲ ಹೆಣ್ಣೈತೆ.
ಇದ್ರೊಳಗ ನಿಮ್ಮ ಅಪ್ಪನ ಪಾಲು ಏನೈತೆ?
ಎಲ್ಲಿ ಐತಿಪ್ಪ?
ಎದ್ರಾಗದಿ?
ಹಾ ಹಾ.
ನಿನ್ನ ಜೀವಾತ್ಮ ಹೆಂಗ ಬಾಡಿಗೆ ಎತ್ತಿದ್ದಂಗೋ ಲಕ್ಷ್ಮಣ, ನೀನು ಎಷ್ಟು ದಿವಸ ಇರ್ತಿ ಇರ್ತಿ, ಎಂದು ನಡೀತಿ ನಡೀತಿ, ನಿನ್ನ ಗ್ಯಾರಂಟಿ ನನಗಿಲ್ಲ.
ಹೆಂಗ? ಎಲ್ಲಿಲ್ಲ.
ಬರ್ಬೇಕಾದ್ರೆ ಹೇಳಿ ಬರಂಗಿಲ್ಲ, ಹೋಗ್ಬೇಕಾದ್ರೆ ಹೇಳಿ ಹೋಗಂಗಿಲ್ಲ. ಕಣದಾಳದವ್ರ ಗ್ಯಾರಂಟಿ ನನಗಿಲ್ಲ.
ಏನಿಲ್ಲ.
ಅದಕ್ಕೆ ನಡಿಲಿ ಸಣ್ಣ. ನಾವೇ ದುಡಿಯೋದು, ನಾವೇ ಊಟ ಮಾಡುವ, ಏ ನಿಮ್ಮ ದೇವರ ಪಾಲ ಎಲ್ಲೈತಿ? ಏ ನಮ್ಮ ಸುಖ ದುಃಖ ನಾವೇ ನೋಡತೀವ, ನಿಮ್ಮ ಎಲ್ಲೈತೆ ಮೋತಿ ಕೂತ ಕೇಳ್ಕೋತಿ. ಇದು ಅಲ್ಲದ ಕಣದಾಳದವರು ಏನೇನ ಕೇಳ್ತಾರ? ಏ ದೇವರಿಗೆ ಒಟ್ಟ ಸಾವ ಇಲ್ಲ ಅಂದೆ ಮಂದ್ಯಾಗ. ಒಟ್ಟ ನಿತ್ತ ಭಾಷಣ ಬ್ಯಾಡೋ ತಮ್ಮ ಟೇಜಿನ ಮ್ಯಾಗ. ಪ್ರಶ್ನೆ ಉತ್ತರ ಬಿಡುಗಡೆ ಆಗ್ಬೇಕಪ್ಪ ಪದ್ಯದ ಒಳಗ. ಏ ದೇವರಿಗೆ ಒಟ್ಟ ಸಾವ ಇಲ್ಲ, ದೇವರ ಸತ್ಯ ಇಲ್ಲ ಅಂದೆ.
ಹೇಳತಾನು.
ಏ ದೇವರ ಸತ್ಯದ ಕೂನ ಕೊಡ್ತೀವ ಕೇಳ ಇನ್ಮ್ಯಾಗ. ನೀನು ದ್ವಾಪರದಾಗ ಕೃಷ್ಣನ ಅವತಾರ ಇತ್ತು ಆವಾಗ. ಒಂದಾನೊಂದ ಟೈಮದೊಳಗ ಕೃಷ್ಣ ಪರಮಾತ್ಮ ಆಗ
ಏನ್ ಮಾಡ್ಯಾನ?
ಏ ಕಾಲ ಉದ್ದ ಮಾಡಿ ಕೂತಿದ ಗಿಡದ ಬಾಡ್ಯಾಗ.
ಬ್ಯಾಟಿ ಆಡ್ಬೇಕಂತ ನರಮಾನವ ಬಂದಿದ್ದ ಅಲ್ಲಿಗ. ಆ ಕೃಷ್ಣನ ಕಾಲ ಕಂಡಿತ್ತಪ್ಪ ಅವನ ನೆದರಾಗ. ಏ ಬ್ಯಾಟಿಗಾರ ಇದ್ದವ್ ತಮ್ಮ ವಿಚಾರ ಒಂದ ಮಾಡ್ಯಾನಾಗ.
ಏನ್ ಮಾಡಿದ?
ಏ ಯಾವ್ದೋ ಪ್ರಾಣಿ ಕೊತ್ತೈತೆಂದು ಗಿಡದ ಬಾಡ್ಯ ತನ್ನ ಕೈಯನ ಬಾಣ ಹೊಡೆದಾನಪ್ಪ ಆಗಿನ ಕ್ಷಣದಾಗ. ಬಾಣ ಹೊಡೆದ ತಕ್ಷಣ ತಮ್ಮ ಬಾಣ ಹೋಗಿ ನಟ್ಟದ ಆಗ. ಏ ಬಾಣ ಹೋಗಿ ನಟ್ಟಿತ ಕೃಷ್ಣನ ಅಂಗಾಲದೊಳಗ. ನಿನ್ನ ಕೃಷ್ಣನ ಮರ್ದನ ಆಗ್ಯದ ತಮ್ಮ ಅವನ ಕೈಯಾಗ. ಕೃಷ್ಣ ದೇವ್ರ ಇದ್ದ ಯಾಕ ಸತ್ತ ಮಾನವನ ಕೈಯಾಗ? ಏ ಕೃಷ್ಣ ಸಾಯ್ಬೇಕಾದ್ರ ಇವನ ದಗದ ಒಂದ ಬ್ಯಾರೆ ಏತು.
ಏನೈತ್ರಿ?
ಏ ತಾನೇ ಮಾಡಿದ ತಾನೇ ಉಂಡ ದ್ವಾಪರ ಯುಗದ ತಮ್ಮ ತ್ರೇತ ಯುಗದ ರಾಮನ ಅವತಾರ ಇತ್ತು ಆವಾಗ. ರಾಮನ ಅವತಾರ ಇದ್ದ ಬಳಕ ವಾಲಿ ಸುಗ್ರೀವ ಅಣ್ಣ ತಮ್ಮರು. ಏ ವಾಲಿ ಸುಗ್ರೀವ ಅವಳಿ ಜವಳಿ ಅಣ್ಣ ತಮ್ರಿದ್ದಾಗ ಸುಗ್ರೀವನ ಅಣ್ಣ ವಾಲಿ ಬೆರಿಕಿ ಇದ್ದು ಆದ್ರಾಗ. ತಮ್ಮನ ರಾಜ್ಯ ಎಲ್ಲ ಕಸ್ಕೊಂಡ ಹೊರಗ ಹಾಕಿದ್ದವನೀಗ. ಏ ಸುಗ್ರೀವ್ ಹೋಗಿ ರಾಮನ ಎದುರಿಗೆ ನಿತ್ತ ಕೈಯ ಮುಗಿಯತಾನು. ಏ ನನ್ನ ಆಸ್ತಿ ಕಸ್ಕೊಂಡಾನು ನಮ್ಮಣ್ಣ, ಏ ಅದಕ್ಕ ಅಣ್ಣನ ವಾದ ಮಾಡ್ಬೇಕಂತ ಬೇಡ್ಕೊಂಡವನೀಗ. ಆಗ ರಾಮ ಎದ್ದಾವ ಸುಗ್ರೀವನ ಮುಂದ ಹೇಳತ,
ಏನಂತ ಹೇಳ್ತಾನ?
ಏ ಇಬ್ರು ಒಂದ ತರ ಅದಿರಿ ಮೋತ್ಯಾಗ ನೋಡಾಗ, ನಾನು ಯಾರ ಅಂತ ತಿಳಿದ ಬಾಣ ಹೊಡಿಲಿ ಎನ ಮ್ಯಾಗ. ವಾಲಿ ಕೊಳ್ಳಗ ಒಂದ ಮಾಲಿ ಹಾಕಿ ನಿಂದ್ರಸ ಅಂದ ಮ್ಯಾಗ. ಏ ವಾಲಿ ಸುಗ್ರೀವ ಜಗಳಾಡುವಾಗ ವಾಲಿ ಕೊಳ್ಳಗ ಮಾಲಿ ಹಾಕಿ ಏ ಗಿಡದ ಮರಿಗೆ ನಿತ್ತ ರಾಮ ಆಗಿನ ಕ್ಷಣದ ಗಿಡದ ಮರಿಗೆ ನೆತ್ತ ಪ್ರಾಣ ಬಿಟ್ಟು ವಾಲಿ ಅದಿಯಾಗ. ಬಾಣ ಹೋಗಿ ನಟ್ಟಿದ ಬಳಕ ವಾಲಿ ಬಿಕ್ಕಿ ಸಾಯುವಾಗ ಏ ಕ್ಲಾಸ್ಟ್ ವಿಚ್ಚ ಕೇಳ್ತಾನಪ್ಪ ರಾಮ ಅವನೀಗ. ನಿಂದ ಆಸೆ ಏನೈತಿ ಹೇಳು ನೆರವೇರಿಸುವೆ ಈಗ. ಆಗ ವಾಲಿ ಕುತ್ತ ಹೇಳನಪ್ಪ ರಾಮದೇವಗ, ಏ ನಂದ ಒಂದ ಇಚ್ಛ ಐತಿ ಅದು ನಡೆಸಿ ಕೊಡಬೇಕ. ಏ ನನಗ ಹೆಂಗ ಬಾಣ ಹೊಡೆದಿ ನನ್ನ ಎದೆ, ನೀನು ಕೃಷ್ಣನ ಅವತಾರ ತಾಳ್ತೀಯಪ್ಪ ದ್ವಾಪಾರಯುಗದಾಗ. ಕೃಷ್ಣ ಆಗಿ ಬರ್ತೀನಿ ನಿನ್ನ ಅಂತ ನನ್ನ ಕೈಯಾಗೆ. ಏ ನಾನು ಬಾಣ ಹೊಡಿಬೇಕ ತಮ್ಮ ನೀನು ಹೊಡೆದಂಗ. ಮುಂದೆ ಅದೇ ಮಾನವ ಹುಟ್ಟಿ ಬಂದ ವಾಲಿ ಆವಾಗ ರಾಮ ಹೋಗಿ ಕೃಷ್ಣನ ಅವತಾರ ಬಂದಿತ್ತ ದ್ವಾಪರಯುಗದಾಗ. ಏ ಅಲ್ಲಿ ನೀನು ಬಾಣ ಹೊಡೆದಿ, ಇಲ್ಲೇ ಬಾಣ ಹೊಡೆಸ್ಕೊಂಡ ಸಾತಿ.
ಏನಾತ್ರಿ?
ಏನೇ ಮಾಡಿದ ನೀನೇ ಉಂಡಿ ಕೇಳೋ ಇವರ ತಮ್ಮ ಕಲಿಯುಗದಾಗ ಆದ್ರೂ ಸಹಿತ ಹಂಗ ಐತಿ. ಇದು ಅಲ್ಲದ ಗಂಡ ದೇವ್ರ ದೊಡ್ಡದಂತ ಹೇಳ್ತೇವೆ. ಏ ಗಂಡ ದೇವ್ರ ದೊಡ್ಡದಾಗೋದಿಲ್ಲೋ ಜಗದಾಗ. ಸತ್ಯಭಾಮ ಇದ್ದಕ್ಕೆ ಪೂಜೆ ಹಾಕಿಳ ತನ್ನ ಮನೆಯಾಗ. ಅಲ್ಲಿ ಗಣಸರು ಒಟ್ಟ ಹೋಗ್ತಿದ್ದಿಲ್ಲ ಪೂಜಾದ ಒಳಗ, ಕೇಳಿ ಪೂಜಾದ ಒಳಗ. ಏ ಗಣಸರು ಒಟ್ಟ ಹೋಗ್ತಿದ್ದಿಲ್ಲ ಕೃಷ್ಣ ವಿಚಾರ ಮಾಡತಾನು. ಏ ನಾನು ಹೆಂಗ ಹೋಗ್ಲಿ ಅಂದ ಪೂಜಾದ ಒಳಗ ಒಂದ ಸೀರೆ ಉಡಬೇಕಂತ ವಿಚಾರ ಮಾಡ್ಯಾನ ಅವಾಗ. ಸೀರೆ ಉಡಬೇಕಂತ ತಿಳಿದ ಕೃಷ್ಣ ಸೀರೆ ಹುಟ್ಟಿದ. ಏ ಸೀರೆ ಉಟ್ಟ ಕೊರವಂಜಿ ಅವತಾರ ತಾಳ್ಯಾನ ಆವಾಗ. ಗಂಡ ದೇವರ ದೊಡ್ಡದ ಎದ್ರ ಸೀರೆ ಯಾಕ ಹುಟ್ಟ್ಯಾಗ?
ಸೀರೆ ಉಟ್ಟ ಉಡವ ಲ್ಯಾಕ ಕೂಸಿನ ತಂದೆದ ಬಗಲಾಗ. ಏ ಗಂಡ ಇದ್ರ ಅಟ್ಟ ಮಕ್ಕಳ ಆಗ್ತಾವಂತ ಹೇಳ್ತೇನೆ.
ಹೇಳ್ತಾರೋ.
ಏ ಕೃಷ್ಣ ಬಂದ ಗಂಡ ಕೂಸಿನ ತರಬೇಕಾದ್ರ ಅವಂಗ ಗಂಡ ಯಾವ ಎದ್ದೋ ತಮ್ಮ
ದೇವಲೋಕದಾಗ.
ಇದು ಅಲ್ಲದ ಕೀಚಕನ ಹೊಡಿಬೇಕಾದ್ರ ಭೀಮ
ಏನ್ ಮಾಡ್ಯಾನ?
ಏ ಭೀಮ ಸಹಿತ ಸೀರೆ ಉಟ್ಟ ನಿತ್ತ ಆವಾಗ. ನನ್ನ ಸೀರೆ ಉಟ್ಟ ಹೋದ ತಮ್ಮ
ಗೊರಡಿ ಮನೆಯಾಗ.
ಇಂಥ ಗಂಡ ದೇವರ ಸುದ್ದಿ ಹೇಳಬೇಡ ನಮ್ಮ ಎದುರೀಗ. ಏ ಭಸ್ಮಾಸೂರ್ನ ಹೊಡಿಬೇಕಾದ್ರ ವಿಷ್ಣು ಸಹಿತ ಸೀರೆ
ಯಾಕ?
ಏ ಸೀರೆ ಉಟ್ಟ ಮೋಹಿನಿ ಅವತಾರ ತಾಳ್ಯಾನ. ತಮ್ಮ ಮೋಹಿನಿ ಅವತಾರ ತಾಳಿದ ಬಳಕ ಆತು ಹ್ಯಾಂಗ ಹ್ಯಾಂಗ. ಇದು ಅಲ್ಲದ ಮೂರ ಲೋಕದ ಗಂಡ ಅರ್ಜುನ ಸೀರೆ ಉಟ್ಟ. ಏ ಕೌರವರ ಪಾಂಡವರ ಪಗಡಿ ಆಡಾಗ ಆ ಕೌರವರ ಕೈಯಾಗ ಸೋಲ ಆಗಿತ್ತ ಪಾಂಡವರಿಗೆ ಯಾವಾಗ? 12 ವರ್ಷ ವನವಾಸ ಬತ್ತ ಪಾಂಡವರಿಗೆ ಯಾವಾಗ? ಏ 12 ವರ್ಷ ವನವಾಸ ಇತ್ತ, ಒಂದ ವರ್ಷ ಅಜ್ಞಾತವಾಸ. ರೂಪ ಬದಲಿ ಮಾಡಿ ನಿತ್ಯರ ವಿರಾಟ್ ರಾಜನ ಮನೆಯಾಗ ಅಲ್ಲಿ ಸೀರೆ ಉಟ್ಟ ನಿತ್ತ ಅರ್ಜುನ
ಆಗಿನ ಘಳಿಯಾಗ.
ಅಂತ ನಿನ್ನ ಮೂರ ಲೋಕದ ಗಂಡ ಸೀರೆ ಹುಟ್ಟಿದ. ಏ ಇವ್ರ ಎಲ್ಲ ಹೊರಗ ಬಂದ ಮೇಲೆ ಹುಟ್ಟಾರ ಜಗದಾಗ. ಎನ್ನ ಹೊಟ್ಟೆಯಾಗಿರ್ತ ಒಬ್ಬ ಸೀರೆ ಹುಟ್ಟಾನ ಆವಾಗ. ತಾಯಿ ಅಂಜನಾದೇವಿ ಗರ್ಭವತಿ ಇದ್ದಳ ಆವಾಗ. ಏ ಅಂಜನಾದೇವಿ ಗರ್ಭದೊಳಗ ಹನುಮಂತ ಕೂತ ಒದರತೆ.
ಏನತ್ತ?
ಏ ದಿಗಂಬರಾಗಿ ಬರವ ಅಲ್ಲ ಭೂಮಿ ತಲೆ ಮ್ಯಾಲ ಒಂದ ಚೋಟಿ ಅರಿವಿ ನುಂಗ ತಾಯಿ ನಿನ್ನ ಹೊಟ್ಟೆ.
ಸೋಟಿ ಅರ್ಬಿ ನುಂಗಿದರ ಕೈಪ ಮಾಡಿ ಕಟ್ಟಿಗೊಂಡ.
ಏನ್ ಮಾಡ್ಯಾನ?
ಏ ಸ್ವಂಟಕ್ಕ ಸುತ್ತಕೊಂಡ ಬರ್ತ ನಂದ ಹಣಮಪ್ಪ ಆವಾಗ. ನಿನಗ ಹೊಟ್ಯಾಗಿರುತ್ತ ಸೀರಿ ಉಡಿಸಿ ಬಿಟ್ಟನ ಜಗದಾಗ. ಇನ್ನ ಎಷ್ಟೋ ಸೀರೆ ಉಟ್ಟ ತಿರುಗ್ತಾವ ಎಲ್ಲವನು ಗುಡ್ಡದಾಗ. ಏ ಮನ್ಯಾಗ ಎಡ್ಡ ಮಕ್ಕಳ ಮಾಡಿ ಸಂಸಾರವಾಜಿ ಆದ
ಏನ್ ಮಾಡ್ಯಾವು?
ಏ ಸೀರೆ ಉಟ್ಟ ಹಡ್ಲಿಗೆ ಹಿಡಿದ್ರು ತಮ್ಮ ಕೈ, ತಮ್ಮ ಬಂಡಾರ ಹಿಡಿದ ಉದೋ ಅಂತ ತಿರುಗ್ಯಾರ ಗುಡ್ಡದಾಗ. ಇಂಥದೆಲ್ಲ ಮುಚ್ಚಿ ಇಟ್ಟ ಎಂತ ಬಡಿವರ ಹೇಳತೆ ತಮ್ಮ.
ಹಾ, ಏನಾತ್ರಿ?
ಏನ್ ಹೇಳತ್ತೇನಿಪ್ಪ?
ಹಾ, ಏನ್ ಹೇಳತ್ತಾನು?
ದೇವರಿಗೆ ಸಾವಿಲ್ಲ, ಕೇಡಿಲ್ಲ, ಜನನಿಲ್ಲ, ಮರಣ ಇಲ್ಲ, ಪರಮಾತ್ಮನೇ ಜೀವಾತ್ಮ, ಜೀವಾತ್ಮನೇ ಪರಮಾತ್ಮ.
ಹಾ, ಹೇಳತ್ತಾನ್ರಲೇ.
ಜೀವಾತ್ಮನೇ ಪರಮಾತ್ಮ ಅಂತ ಹೇಳ್ದಿ.
ಹಾ, ಹಾ.
ಈ ಜೀವಕ್ಕ ಹಸು ಇಲ್ಲ, ತ್ರಶ ಇಲ್ಲ, ನಿದ್ರಾ ಇಲ್ಲ ಅಂತ ಹೇಳ್ದಿ.
ಹೋ, ಹೇಳು.
ನನಗೊಂದ್ ಜರಾ ಸಂಶಯ ಕಾಡ್ತದ.
ಏನ್ ಸಂಶಯ ಬರ್ತದ?
ಜೀವಕ್ಕ ಹಸು ಇಲ್ಲ, ತ್ರಶ ಇಲ್ಲ, ನಿದ್ರಾ ಇಲ್ಲ, ನೀರೇಡಿಕಿಲ್ಲ ಅಂತ ಹೇಳಿದಿ.
ಹೋ, ಹೇಳ್ಯಾನು.
ಮನುಷ್ಯ ಸತ್ತ ಮೇಲತ್ತ ಹಕ್ಕಿಗೆ ಅನ್ನ ಇಡ್ತಾರ ಮೂರನೇ ದಿವ್ಸಕ್ಕೆ, ಏನ ಜೀವಾತ್ಮಕ್ಕೆ ಇಡ್ತಾರೋ, ಏನ ಹೋದ ಮತ್ತಾರಿಗೆ ಇಡ್ತಾರೋ?
ಏನ್ ಮಾಡ್ತಾರ? ಹಾ, ಅದನ್ನ ಎದಕ್ಕೆ ಇಡ್ತಾರು?
ಜೀವಕ್ಕ ಹಸು ಇಲ್ಲ ಅಂತ ನೀ ಹೇಳ್ತಿ.
ಹಾ, ಹಾ.
ಮೂರನೇ ದಿವ್ಸಿಗೆ ಹಕ್ಕಿಗೆ ಅನ್ನ ಇಡ್ತಾರ.
ಹಾ, ಇಡ್ತಾರ್ಲೆ.
ಪಿಂಡದಾನ ಮಾಡ್ತಾರ.
ಏ ಮಾಡ್ತಾರ.
ನೀರ್ ಇಡ್ತಾರ, ಅನ್ನ ಪ್ರಸಾದ ಇಡ್ತಾರ. ಏನ ಜೀವ ತಿತ್ತತಿ ಅಂತ ಹೇಳಿ ಇಡ್ತಾರೋ, ಏನ ತಿನ್ನಂಗಿಲ್ಲ ಅಂತ ಇಡ್ತಾರೋ?
ಹಾ, ಎದಕ್ಕೆ ಇಡ್ತಾರ ಬೇಕಲ್ಲ?
ಇದು ಅಲ್ಲದ ತಮ್ಮ.
ಏನಾತು?
ಇನ್ನ ಮಾಳ ಮಾಡ್ತಾರ ವರ್ಷಕ್ಕೊಮ್ಮೆ.
ಹಾ, ಹಾ.
ಮನಿ ಕುಂಬಿ ಮೇಲೆ ನೀರನ್ನು ತುಂಬಿಡ್ತಾರೋ, ಅನ್ನದ ಪ್ರಸಾದ ತಯಾರು ಮಾಡಿ ಅಡಿಗೆ ಇಡ್ತಾರ.
ಹೌದೌದ್ರಿ.
ಏನಲ್ಲಿ ಜೀವಾತ್ಮಕ ಇಡ್ತಾರೋ, ಏನ ಶರೀರಕ್ಕ ಇಡ್ತಾರೋ?
ಹಾ. ಹಾ, ಎದಕ್ಕೆ ಇಡ್ತಾರ ಬೇಕಲ್ಲ?
ಯಾಕಂದ್ರ ಹಿರಿಯರ ಆತ್ಮಕ್ಕ ಶಾಂತಿ ಸಿಗಲಿ ಅಂತ ಹೇಳಿ ಇಡ್ತಾರ ಅದನ್ನ.
ಹಾ, ಹಾ.
ನೀ ಹೇಳ್ತಿ ಜೀವಾತ್ಮಕ ಹಸು ಇಲ್ಲ ಅಂತ ಹೇಳ್ತಿ.
ಹೋ, ಹೇಳತ್ತಾನು.
ಹಸು ಇಲ್ಲದವಂಗ ಮಾಳ ಯಾಕೆ ಮಾಡ್ತಾರ ವರ್ಷಕ್ಕೊಮ್ಮೆ?
ಹೋ, ಯಾಕ?
ಲಕ್ಷ್ಮಣ.
ಹಾ.
ಏನ್ ನೀನ ಮಳ್ಳದಿಯೋ, ಏನ್ ನಾ ಕೇಳಕ್ಕೆ ಮಳ್ಳು?
ಹಾ, ಹೆಂಗ?
ಏನ್ ನಿನ್ನ ಕಲಿಸಿದವ ಮಳ್ಳದನು?
ಹಾ.
ಎಲ್ಲಿದು ತಂದ ಗಂಟು ಹಾಕಿರೋ ಹುಚ್ಚ ಪೇಲಿ ನೀನು ನನಗ.
ಹಾ, ಹಾ.
ತಳ ಗೊತ್ತಿಲ್ಲ, ಬುಡ ಗೊತ್ತಿಲ್ಲ, ಎದಕ್ ಒದರ್ಲತ್ತಿದಿ ಶೇಂಗಾ ತಿಂದ ನಾಯಿಗತ್ಲೆ?
ಹೌದೌದು.
ತಳ ಬುಡ ಇಲ್ಲ ನಿಂದಲೇ ಪಕ್ಕ ಇನ್ನ.
ಹಾ, ಹಾ, ತಳನ ಇಲ್ಲ.
ಮತ್ತ?
ಏನಾತು?
ಇದು ಅಲ್ಲದ ಹೇಳ್ಯಾನಿಪ್ಪ.
ಏನಂತ ಹೇಳ್ತಾನ?
ಹಾ, ಪಗಾರ ತಂದ ನೋಡ್ರಿ, ಪಗಾರ ಇವನು, ಪಗಾರ ಮಾರಿ ಅವ.
ಹೋ, ಹಾ, ಪಗಾರದಾಗ ಬಂದಾನ್ರಿ.